ಅಂಬಾ, ಅಂಬಾ ನಿಂತ್ಕೋ. ಅಂಬಾ, ನನ್ನ ಮಾತು ಕೇಳು ಸ್ವಲ್ಪ. ಅರೆ, ನಾನು ಕರಿತಾನೆ ಇದ್ದೀನಿ, ಕೇಳದೇ ಇರೋ ಥರ ಹೋಗ್ತಾ ಇದೀಯಲ್ಲ. ಅಂಬಾ ನಿಂತ್ಕೋ, ಸ್ವಲ್ಪ ನನ್ನ ಮಾತು ಕೇಳು ಅಂಬಾ.
ಯಾಕ್ ನನ್ ಹಿಂದೆ ಬರ್ತೀರಾ? ಮೊದಲನೇ ಸಲ ಪಂಚಾಯ್ತಿ ಆದಾಗ ನೀವು ಮಾಡಿರೋದ್ ಸಾಲ್ದ? ಆಗ ನಿಮ್ಗೆ ನನ್ ಜೊತೆ ಏನು ಮಾತಾಡ್ಬೇಕು ಅಂತ ಅನ್ಸಿರ್ಲಿಲ್ವಾ? ಕಾಡಲ್ಲೂ ಅಷ್ಟೇ, ಬೇಟೆಗ್ ಹೋದಾಗ್ಲೂ ಅಷ್ಟೇ. ಆಮೇಲೆ ಅದ್ ಯಾವ್ದೋ ರಹಸ್ಯ ಕಾರ್ಯಾಚರಣೆ ಅಂತ ಹೋದ್ರಲ್ವಾ, ಆಗ್ಲೂ ನಾನ್ ಬಂದಾಗ ಬೇಕು ಅಂತ ತಪ್ಪಿಸ್ಕೊಂಡ್ ಹೋದ್ರಲ್ಲ. ಈಗ ಯಾಕ್ ನನ್ ಹಿಂದೆ ಬರ್ತಾ ಇದ್ದೀರಾ?
ಹಾಗೆಲ್ಲ ಏನಿಲ್ಲ ಅಂಬಾ, ನೀನ್ ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತಿದ್ಯಾ. ಮೊದಲನೇ ಸಲ ನಂಜುಂಡ ಪಂಚಾಯತಿ ಸೇರಿಸಿದಾಗ ನಾನು ಹಾಗಿರೋದೇ ಅನಿವಾರ್ಯ ಆಗಿತ್ತು. ಅದನ್ನ ನಿನ್ಗೆ ಹೇಳಿದ್ನಲ್ಲ. ಆಗ ನಾನು ಏನೇ ಮಾತಾಡಿದ್ರು ಜನ ನಿನ್ನ ತಪ್ಪಾಗಿ ತಿಳ್ಕೊತಿದ್ರು.
ಈಗ ನನ್ ಜೊತೆ ಮಾತಾಡಿದ್ರೆ ಯಾರೂ ತಪ್ಪು ತಿಳ್ಕೊಳಲ್ವಾ?
ನಾವಿಬ್ರು ಮಾತಾಡಬಹುದು ಅಂತ ಅವರೇ ಹೇಳಿದಾರಲ್ಲ ನೋಡು. ಈಗ ನಮ್ಗೆ ಯಾರು ಏನೂ ಹೇಳಲ್ಲ.
ದೊಡ್ಡ ಸ್ವಾರ್ಥಿ ನೀವು. ನಿಮ್ಗೆ ನಿಮ್ ಮರ್ಯಾದೆ ಉಳಿಸ್ಕೋಬೇಕಿತ್ತು. ಎಲ್ರ ಮುಂದೆ ನೀವು ಒಳ್ಳೆಯವರು ಅಂತ ನಿರೂಪಿಸ್ಕೋಬೇಕಿತ್ತು. ಅದಕ್ಕೆ ನೀವು ಸುಮ್ನೆ ಇದ್ರಿ. ಈಗ ನಂಜುಂಡನೇ ನಿಮ್ಮನ್ನ ಹೊಗಳದ್ನಲ್ಲ, ಇನ್ನೂ ನನ್ ಜೊತೆ ಮಾತಾಡಿದ್ರೆ ಯಾರು ನಿಮ್ಮನ್ನ ತಪ್ಪಿತಸ್ಥ ಅನ್ನಲ್ಲ ಅನ್ನೋದು ನಿಮಗ್ ಚೆನ್ನಾಗ್ ಗೊತ್ತಿದೆ.
ಇಲ್ಲ ಅಂಬಾ, ಇದೆಲ್ಲ ನಿನ್ ತಲೆಲಿರೋ ತಪ್ಪು ಕಲ್ಪನೆ ಅಷ್ಟೇ. ಆವತ್ತು ನಂಜುಂಡ ನಮ್ಮ ಬಗ್ಗೆ ಆಪಾದನೆ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದ. ಆವತ್ತು ನಾನು ನಿನ್ ಪರವಾಗಿ ಏನೇ ಮಾತಾಡಿದ್ರು ಅದಕ್ಕೆ ಹತ್ತು ತರ ಬಣ್ಣ ಹಚ್ಚಿ ಎಲ್ರ ಮುಂದೆ ಹೇಳ್ತಿದ್ದ.
ನೋಡಿ, ನೀವು ನನ್ ಜೊತೆ ಮಾತಾಡ್ಲೇಬೇಡಿ. ನನ್ಗೆ ನಿಮ್ ಮೇಲ್ ಇನ್ನೂ ಕೋಪ ಹೋಗಿಲ್ಲ. ಕೋಪ ಇದ್ದಾಗ ನಾನ್ ಏನ್ ಮಾಡ್ತೀನೋ ನನಗೆ ಗೊತ್ತಿರಲ್ಲ.
ಸರಿ, ನನ್ನ ಮನ್ಸಲ್ಲಿರೋದು ಕೆಟ್ಟ ಉದ್ದೇಶ ಆಗಿರ್ಲಿಲ್ಲ ಅನ್ನೋದನ್ನ ನೀನು ಅರ್ಥ ಮಾಡ್ಕೊಳ್ಳೇಬೇಕು. ಇದಿಷ್ಟೇ ನಾನು ಕೇಳ್ತಿರೋದು. ನೀನು ನನಗೇನು ಅಲ್ಲ ಅಂತ ನೀನ್ ತಿಳ್ಕೊಂಡಿರಬಹುದು, ಆದ್ರೆ ಅದು ಸತ್ಯ ಅಲ್ಲ ಅಂಬಾ. ಈ ಹಳ್ಳಿಗೆ ಬಂದ್ಮೇಲೆ ನನಗೆ ಸಿಕ್ಕಿರೋ ಮೊದಲನೇ ಸ್ನೇಹಿತೆ ನೀನು. ನನ್ನ ಮನ್ಸಲ್ಲಿರೋದನ್ನೆಲ್ಲ ನಿನ್ಗೆ ಹೇಳ್ಕೋಬೇಕು, ಆದರೆ ಈ ರೀತಿ ಅಲ್ಲ. ನಾವಿಬ್ರು ಸ್ನೇಹಿತರಾಗಿರೋಣ ಅಂತ ನೀನು ಅವತ್ತು ಹೇಳಿದ್ದಲ್ಲ, ಹಾಗಿರ್ಬೇಕು. ನಿನ್ನ ಕೋಪ ಕಡಿಮೆ ಆಗ್ಲೇಬೇಕು. ಕಾಲನೇ ನಿನ್ನ ಮನಸ್ಸನ್ನ ಬದಲು ಮಾಡುತ್ತೆ ಅನ್ನೋ ವಿಶ್ವಾಸ ನನಗಿದೆ ಅಂಬ.